ಮನೆ ಬಿಟ್ಟು ಹೊರಗೆ ಬಂದಾರಲ್ಲ ಅಂತ ಕಾಣುತ್ತೆ. ಯಾವಾಗಲೂ ಮನೆಯ ಮಧ್ಯೆ, ಅಪ್ಪ ಅಮ್ಮಂದ್ರ ಮಧ್ಯೆ ಭಾಳ ಖುಷಿ ಖುಷಿಯಾಗಿದ್ದಂಥವ್ರು. ಈ ಶಿಬಿರಕ್ಕೆ ಬಂದ ಮೇಲೆ ಇನ್ನೂ ಖುಷಿಯಾಗಿರಬೇಕು. ಮನೆಯಲ್ಲಿ ಎಷ್ಟು ಖುಷಿಯಾಗಿದ್ದರೋ ಅದಕ್ಕಿಂತ ಹೆಚ್ಚು ಇಲ್ಲಿ ಖುಷಿ ಅನುಭವಿಸಿದರೆ ಈ ಶಿಬಿರಕ್ಕೆ ಬಂದಿದ್ದು ಸಾರ್ಥಕ ಆಗುತ್ತೆ. ಖುಷಿ ಎಲ್ಲಿದೆ? ಯಾವುದರಲ್ಲಿದೆ ಖುಷಿ? ಮೊಬೈಲ್ನಲ್ಲಿದೆಯಾ? ಟಿ ವಿಯಲ್ಲಿದೆಯಾ? ಮತ್ತೆಲ್ಲಿದೆ? ಮಕ್ಕಳ ಹಬ್ಬದಲ್ಲಿದೆ. ನಿಮಗೊಂದು ದೃಷ್ಟಾಂತ ಕೊಡ್ತೇವೆ. ಇತ್ತೀಚೆಗೆ ನಮ್ಮ ನಡೆ ಸರ್ವೋದಯದೆಡೆಗೆ ಅಂತ ಹೇಳಿ ಒಂದು ಪಾದಯಾತ್ರೆ ಮಾಡಿದ್ವಿ. ಅದರಲ್ಲಿ ಐದು ವಿಚಾರಗಳನ್ನು ನಾವು ಪ್ರಧಾನವಾಗಿ ಇಟ್ಕೊಂಡಿದ್ವಿ. ಒಂದು ಪರಿಸರ ಪ್ರಜ್ಞೆ, ಎರಡನೇದು ಸಾವಯವ ಕೃಷಿ, ಮೂರನೇದು ಸದೃಢವಾದಂಥ ಆರೋಗ್ಯ, ನಾಲ್ಕನೇದು ಉತ್ತಮವಾದಂಥ ಶಿಕ್ಷಣ, ಐದನೇದು ಒಳ್ಳೆಯ ಆಡಳಿತ. ಈ ಐದು ಸರಿಯಾಗಿತ್ತು ಅಂತಂದರೆ ನಮ್ಮ ಊರು, ನಮ್ಮ ನಾಡು, ನಮ್ಮ ದೇಶ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ನೆಲೆಯಲ್ಲಿ ನಾವು ಧಾರವಾಡದಿಂದ ಗರಗ್ ಅಂತ ಇದೆ. ಗರಗ್ ಯಾವುದಕ್ಕೆ ಪ್ರಸಿದ್ಧ ಅಂತ ಗೊತ್ತಾ ನಿಮಗೆ? ನಮ್ಮ ರಾಷ್ಟ್ರಧ್ವಜವನ್ನು ನಿರ್ಮಾಣ ಮಾಡ್ತಾರಲ್ಲ ಖಾದಿಯಲ್ಲಿ, ಅಲ್ಲಿ ಅವುಗಳನ್ನು ನಿರ್ಮಾಣ ಮಾಡ್ತಾರೆ. ಅಲ್ಲಿಗೆ ಪಾದಯಾತ್ರೆ ಹೋಗಿತ್ತು. ಅಲ್ಲೊಂದು ಪುಟ್ಟ ಮನೆಯಲ್ಲಿ ನಮಗೆ ಪೂಜೆ ಮಾಡೋದು ವ್ಯವಸ್ಥೆ ಮಾಡಿದ್ರು. ಮೂರು ಜನ ಸ್ವಾಮಿಗಳಿದ್ವಿ ನಾವು. ಅಲ್ಲಿ ಎಷ್ಟು ಪುಟ್ಟ ಮನೆ ಅಂತಂದರೆ ನಾಲ್ಕನೇರು ಬಂದರೆ ಅಲ್ಲಿ ಕೂತ್ಕೊಳ್ಳೋಕೆ ಜಾಗ ಇಲ್ಲ. ಆಮೇಲೆ ಆ ಮನೆಗೆ ಶ ಬಾ ಇದು ಬಾತ್ರೂಮಿಗೆ ಬಾಗಿಲಿಲ್ಲ. ಅದರಿಂದ ನಿಮಗೇನು ಅರ್ಥ ಆಗುತ್ತೆ? ಬಡತನ ಅರ್ಥ ಆಗುತ್ತೆ. ನಾವು ಹಾಗೆ ನಿಮ್ಮಂಗೆ ಬಡ ಪಾಪ ಭಾಳ ಬಡವರು ಇರಬೇಕು ಅಂತ ಅಂದ್ಕೊಂಡ್ವಿ. ನಂತರ ಆ ಮನೆಯ ಯಜಮಾನನ ಕರೆದು ಕೇಳಿದ್ವಿ, ಏನು ಉದ್ಯೋಗ ಮಾಡ್ತೀರಿ? ಸ್ವಾಮೀಜಿ ಖಾದಿ ಬೋರ್ಡ್ನಲ್ಲಿ ಮ್ಯಾನೇಜರ್ ಆಗಿದ್ದೀನಿ ಅಂತ ಹೇಳಿದರು. ಏನು ನಿಮಗೆ ವೇತನ ಸಿಗುತ್ತೆ ಒಂದು ತಿಂಗಳಿಗೆ? ಎಂಟು ಸಾವಿರ ರೂಪಾಯಿ ಸಿಗುತ್ತೆ ಅಂತ ಹೇಳಿದರು. ಬೇರೆ ಏನಾದರೂ ಆದಾಯದ ಮೂಲಗಳಿದಾವ? ಯಾವುದೂ ಇಲ್ಲ. ಹಂಗನ್ನಿಸ್ದಾಗ ನಿಮಗೇನು ಅನ್ನಿಸ್ತತಿ? ಪಾಪ ಎಂಟು ಸಾವಿರ ರೂಪಾಯಿದಲ್ಲಿ ಹೆಂಗೆ ಜೀವನ ಮಾಡ್ತಾರೆ ಇವರು? ಸಹಜವಾಗಿ ನಾವು ಕೇಳಿದವ್ರನ್ನ, ಎಂಟು ಸಾವಿರದಲ್ಲಿ ಹೇಗೆ ನಿಮ್ಮ ಸಂಸಾರವನ್ನು ನಡೆಸ್ತೀರಿ?
ಆತ ಹೇಳಿದ, ಬುದ್ಧಿ ಬಹಳ ಆನಂದವಾಗಿ ಸಂಸಾರ ನಡೆಸ್ತೀವಿ ಅಂದ, ಭಾಳ ಸಂತೋಷವಾಗಿ ಬದುಕ್ತಾ ಇದ್ದೀವಿ. ಸಂತೋಷವಾಗಿ ಬದುಕ್ತೀರಿ ಅಂದರೆ ಹೇಗೆ ಅಂತ ಮತ್ತೆ ನಾವು ಪ್ರಶ್ನೆ ಮಾಡಿದ್ವಿ. ಬುದ್ಧಿ ಕಾಯಕವೇ ಕೈಲಾಸ ಅಂತ ಬಸವಣ್ಣವ್ರು ಹೇಳಿದಾರಲ್ಲ, ಹಾಗೆ ಬೆಳಗ್ಗಿಂದ ಸಂಜೆವರೆಗೂ ಖಾದಿ ಬೋರ್ಡ್ನಲ್ಲಿ ಕೆಲಸ ಮಾಡ್ತೇವೆ. ರಾತ್ರಿ ಬಂದು ಗಂಡ ಹೆಂಡತಿ ಮಕ್ಕಳು ಕೂತ್ಕೊಂಡು ಪ್ರೀತಿಯಿಂದ ಆನಂದವಾಗಿ ಊಟ ಮಾಡ್ತೇವೆ, ಹೊಟ್ಟೆ ಊಟ ಮಾಡ್ತೇವೆ. ಮಲಿಕೊಂಡ್ರೆ ಕಣ್ತುಂಬ ನಿದ್ರೆ ಬರುತ್ತೆ. ಇದಕ್ಕಿಂತ ಹೆಚ್ಚಿನ ಸಂತೋಷ ಏನು ಬೇಕು? ಈಗ ನಿಮಗೆ ಅರ್ಥ ಆಯ್ತಾ? ಸಂತೋಷ ಎಲ್ಲಿದೆ? ಎಲ್ಲಿದೆ ಅಂತ ಅರ್ಥ? ಬಡತನದಲ್ಲಲ್ಲ, ನಿಮ್ಮ ಬದುಕಿನ ವಿಧಾನದಲ್ಲಿದೆ. ನೋಡಿ, ಅವನು ಎಂಟು ಸಾವಿರ ರೂಪಾಯಿದಲ್ಲಿ ಚೆನ್ನಾಗಿ ದುಡಿತಾನೆ, ಹೊಟ್ಟೆತುಂಬ ಗಂಡ ಹೆಂಡತಿ ಮಕ್ಕಳು ಕೂತ್ಕೊಂಡು ಊಟ ಮಾಡ್ತಾರೆ, ಕಣ್ತುಂಬ ನಿದ್ರೆ ಮಾಡ್ತಾರೆ. ಮತ್ತು ನಮಗೆ ಬೇಕಾಗಿರೋದೇನು? ಹೊಟ್ಟೆತುಂಬ ಅನ್ನ ಬೇಕು, ಕಣ್ತುಂಬ ನಿದ್ರೆ ಬೇಕು. ಇದು ಬೇಕು ಅಂತಂದರೆ ನಾವು ದುಡಿಬೇಕು. ದುಡಿಯೋದಿಲ್ಲ ಅಂತಂದರೆ ಉಣ್ಣೋಕ್ಕೂ ಆಗಲ್ಲ, ಉಂಡು ದರಗಿಸ್ಕೊಳ್ಳೋಕ್ಕೂ ಆಗಲ್ಲ, ನಿದ್ರೆ ಮಾಡೋಕ್ಕಂತೂ ಸಾಧ್ಯನೇ ಇಲ್ಲ. ಹಾಗಾಗಿ ಈ ಶಿಬಿರ ಅನ್ನುವಂಥದ್ದು ನಿಮಗೆ ಯಾವುದೋ ಪಾಠ ಹೇಳ್ಕೊಡೋಕ್ಕಾಗಲ್ಲ ಇಲ್ಲಿ ಕರೆಸಿರೋ ಅಂಥದ್ದು. ಈಗ ಬೇರೆ ಬೇರೆ ಕಡೆ ಶಿಬಿರ ಅಂತಂದ ತಕ್ಷಣ ಇಂಗ್ಲೀಷ್ ಹೇಳ್ಕೊಡ್ತಾರೆ ಮಕ್ಕಳಿಗೆ, ಕಂಪ್ಯೂಟರ್ ಬಳಕೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾರೆ, ಅಥವಾ ಇನ್ಯಾವುದೋ ಒಂದು ವಿಷಯದ ಮೇಲೆ ವಿಶೇಷವಾದಂಥ ಅರಿವನ್ನು ಮೂಡಿಸ್ತಾರೆ. ಆದರೆ ಇಲ್ಲಿ ಅವೆಲ್ಲವನ್ನೂ ಮರೆಸಿಬಿಡೋದು. ಇದು ನೀವೇನೇನು ಇದುವರೆಗೂ ಕಲ್ತಿದ್ದೀರಲ್ಲ ಅದೆಲ್ಲ ಮರೆಯುವಂಥದ್ದೇ ನಿಜವಾದ ಹಬ್ಬ. ಈಗ ನೀವು ಹಕ್ಕಿಗಳಂತೆ ಹಾರಾಡಬೇಕು. ಹಕ್ಕಿಗಳು ಹೆಂಗೆ ಹಾರಾಡ್ತಾವೆ? ಖುಷಿಯಾಗಿ ಹಾರಾಡ್ತಾವೆ, ಅವಕ್ಕೇನು ಯಾವ ಆತಂಕ ಇಲ್ಲ, ಭಯ ಇಲ್ಲ. ಆ ಹಕ್ಕಿಗಳ ರೀತಿಯಲ್ಲಿ ಹಾರಾಡ್ತಾನೆ ಸ್ವಲ್ಪ ಕಲಿತಾನೆ ಹೋಗ್ಬೇಕು. ಆ ಹಕ್ಕಿಗಳು ರೆಚ್ಚಿ ರೆಕ್ಕೆ ಬಿಚ್ಚೋದನ್ನು ನೋಡ್ತೀರಿ, ಹೋಗಿ ಹೋಗಿ ಆಹಾರ ತರೋದನ್ನು ನೋಡ್ತೀರಿ. ಆ ಮ ತಮ್ಮ ಮರಿ ಪಕ್ಕ ಹಕ್ಕಿಗಳಿಗೆ ಏನು ಕೊಡ್ತಾವು? ಊಟ ಕೊಡ್ತಾವೆ, ಗುಟುಕ್ ಕೊಡೋದು, ಊಟ ಕೊಡ್ತಾವು. ಅವನ್ನೆಲ್ಲ ನೋಡೋದ್ರಿಂದ ನಾವು ಕಲಿಬೇಕಾಗತ್ತೆ. ಹಾಗೆ ಕಲಿತಾ ಕಲಿತಾ ಮನುಷ್ಯ ಅದುವರೆಗೂ ಏನೇನು ಮಾಡ್ತಾ ಇದ್ನೋ ಅದನ್ನೆಲ್ಲ ಮರ್ತು ಬಿಡೋದು. ಈಗ ಉದಾಹರಣೆ, ನಿಮಗೆ ಮೊಬೈಲ್ ಬಿಟ್ಟಿರೋಕ್ಕೆ ಆಗಲ್ಲ ಅಂತಂದವ್ರು ಎಷ್ಟು ಜನ ಅದ್ರ ಕೈ ಎತ್ತಿರಿ? ಮೊಬೈಲ್ ನಾವು ಬಿಟ್ಟಿರೋಕ್ಕೆ ಆಗಲ್ಲ ಅನ್ನೋರು ಯಾರು ಇಲ್ವಾ? ಆ?
ಕೊನೆ ಪಕ್ಷ ಒಂದು ಹದಿನೈದು ದಿನಗಳ ಕಾಲ ನಾವು ಮೊಬೈಲ್ ಮುಟ್ಟೋದಿಲ್ಲ. ನಾವೆಲ್ಲ ಇತ್ತೀಚೆಗೆ ಮೊಬೈಲ್ ನೋಡ್ರಿ, ನೀವೆಲ್ಲ ಹುಟ್ಟುತ್ತಾನೆ ಮೊಬೈಲ್ ನೋಡಿಬಿಟ್ರು. ಬಹುಶಃ ನಿಮ್ಮ ತಂದೆ ತಾಯಿಗಳು ಏನು ಮಾಡ್ತಾರೆ ಅಂದರೆ, ಮಗು ಅಳುತ್ತೆ ಅಂತಂದರೆ ಅದ್ರ ಕೈಯಲ್ಲಿ ಮೊದಲು ಕೊಡೋದೇನು? ಮೊಬೈಲ್ ಕೊಡ್ತಾರೆ. ಆವಾಗ ಮಗು ಅಳೋದು ನಿಲ್ಲಿಸುತ್ತೆ. ಊಟ ಮಾಡಲ್ಲ ಅಂದ್ರೆ ಅವಾಗೇನು ಕೊಡ್ಬೇಕು? ಮತ್ತೆ ಮೊಬೈಲ್ ಕೊಡ್ಬೇಕು. ನೋಡಿ, ಎಲ್ಲದಕ್ಕೂ ಮೊಬೈಲ್ ಕೊಡಬೇಕು. ಆ ಮೊಬೈಲ್ ಎಷ್ಟು ಒಳ್ಳೆಯದೋ ಅಷ್ಟೇ ಕೆಟ್ಟದ್ದು. ಆ ಮೊಬೈಲ್ ಕಾರಣದಿಂದನೇ ಅನೇಕರು ಮತಿವಿಕಲರಾಗ್ಬಿಟ್ಟಿದ್ದಾರೆ, ಬುದ್ಧಿ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ, ಬದುಕನ್ನು ಕಳ್ಕೊಂಡಿದ್ದಾರೆ. ಹಾಗಾಗಿ ಆ ಮೊಬೈಲ್ನಿಂದ ಎಷ್ಟು ದೂರ ಇರ್ತೇವೋ, ಎಷ್ಟು ಬೇಕೋ ಅಷ್ಟು ಬಳಸ್ಕೊಳ್ತೇವೋ ಅಷ್ಟು ನಮ್ಮ ಜೀವನ ಪಾವನ ಆಗುತ್ತೆ. ಇನ್ನು ಎರಡನೇದು ಟಿ ವಿ. ಟಿ ವಿ ಹುಚ್ಚಂತೂ ಹೆಚ್ಚಾಗಿಬಿಟ್ಟಿದೆ. ಬೆಳಗಿನಿಂದ ಸಂಜೆವರೆಗೂ, ಸಂಜೆಯಿಂದ ಮತ್ತು ಬೆಳಗಿನವರೆಗೂ ವಿವಿಧ ರೀತಿಯ ಚಾನಲ್ಗಳು ಅದರಲ್ಲಿ ಬರ್ತವೆ. ಅವು ನಮ್ಮ ಬುದ್ಧಿಯನ್ನು ಬೆಳೆಸುವಂಥ ಸಂಗತಿಗಳನ್ನು ಹೇಳೋದಕ್ಕಿಂತ ಹೆಚ್ಚಾಗಿ ಮನೆಯೊಂದು ಮೂರು ಬಾಗಿಲು, ಒಡೆಯೋದು ಬರೀ ಕೆಲಸ ಮಾಡೋದು. ನಮ್ಮ ಬದುಕೇನು ಒಡೆಯೋದಲ್ಲ, ಏನು ನಮ್ಮ ಬದುಕು ಕೂಡಿಸೋದು. ನೀವು ದೋ ಸಾ ಸೂಜಿ ಮತ್ತು ಕತ್ರಿ ಹೆಸರು ಕೇಳಿದಿರಲ್ಲ, ಕತ್ರಿ ಏನು ಮಾಡುತ್ತೆ? ಸೂಜಿ ಚುಚ್ಚೋದಲ್ಲ. ಆಗ ನೀವೇನು ಕಟ್ ಮಾಡಿದ್ದನ್ನು ಏನು ಮಾಡುತ್ತದು? ಒಂದು ಮಾಡಿ ಹೊಲಿತೈತಿ. ಈಗ ನಾವೇನು ಸೂಜಿ ಕೆಲಸ ಮಾಡಬೇಕು, ಕತ್ರಿ ಕೆಲಸ ಮಾಡಬೇಕು? ಸೂಜಿ ಕೆಲಸ ಮಾಡಬೇಕು. ಯಾರು ಸೂಜಿ ಕೆಲಸ ಮಾಡ್ತಾರೋ ಅವರು ಸಮಾಜದಲ್ಲಿ ತಲೆ ಎತ್ತಿ ಬಾಳ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿನೇ ಅಮೇರಿಕೆಯ ಅಧ್ಯಕ್ಷ ಅಬ್ರಹಾಂ ಲಿಂಕನ್ ಅಂತ ಹೆಸರು ಕೇಳಿದಿರಲ್ಲ, ಅವರು ತಮ್ಮ ಮಗ ಓದ್ತಾ ಇರೋಂಥ ಶಾಲೆಯ ಅಧ್ಯಾಪಕರಿಗೊಂದು ಪತ್ರ ಬರೀತಾರೆ. ಏನು ಪತ್ರ ಬರೆದಿರ್ಬೋದು ಅವರು? ಸುಮ್ಮನೆ ಕಲ್ಪನೆ ಮಾಡ್ಕೊಳ್ರಿ, ಏನು ಬರೆದಿರ್ಬೋದು? ಅಧ್ಯಕ್ಷರು ತಾನು ಓದ್ ತನ್ನ ಮಗ ಓದ್ತಾ ಇರೋಂಥ ಶಾಲೆಯ ಮೇಷ್ಟ್ರಿಗೆ ಒಂದು ಪತ್ರ ಬರೀತಾನೆ. ಏನು ಬರೆದಿರ್ಬೋದು? ಏನಾರ ಹೇಳ್ರಿ, ನಿಮಗೇನು ತಿಳಿತೈತೆ ಅದನ್ನೇ. ಏನು ಬರ್ದಿರ್ಬೋದಮ್ಮ? ಹ್ಞೂ ನೋಡಿ, ಇಲ್ಲಿ ನಾವು ಹೇಳ್ತಾ ಅದನ್ನು ಬರ್ಕೊಂಬಂದಿದ್ದೀವಿ, ಹೇಳ್ತೇವೆ ನಾವೇ. ಕಲಿಸು ಗುರುವೇ ಕಲಿಸು, ಸದ್ಗುರುವೇ ನೀ ಕಲಿಸು. ಏನು ಮಾಡ್ಬೇಕು ಅವನು? ಕಲಿಸ್ಬೇಕು. ಏನು ಕಲಿಸ್ಬೇಕು? ಅಲ್ಲಿ ಹೇಳ್ತಾನೆ ಮುಂದೆ ಅವನು, ಸುಳ್ಳಿನ ನಡುವೆ ನಾ ಸತ್ಯವನ್ನಾಡುವುದ ಕಲಿಸು. ಬಹಳ ಜನರು ನಾವೇನು ಮಾಡ್ತಾಯಿದ್ದೀವಿ?
ಕಾರಣಾಂತರಗಳಿಂದ ಸುಳ್ಳನ್ನೇ ಬಹಳ ವಿಜೃಂಭಿಸ್ತೇವೆ. ಅದಕ್ಕೆ ಅವನು ಆ ಮೇಷ್ಟ್ರಿಗೆ ಹೇಳ್ತಾನೆ, ನೋಡಪ್ಪ, ನನ್ನ ಮಗನಿಗೆ ಸುಳ್ಳಿನ ನಡುವೆ ಸತ್ಯವನ್ನು ಆಡೋದನ್ನು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು. ನಾವೆಲ್ಲ ಮಹಾ ಸ್ವಾರ್ಥಿಗಳಾಗ್ತಾ ಇರ್ತೀವಿ, ನಮ್ಮದೇ ಆದಂಥ ಒಂದು ಗೋಡೆ ಕಟ್ಕೊಳ್ತೇವೆ. ಆ ಸ್ವಾರ್ಥವನ್ನು ಬಿಟ್ಟು ನಿಸ್ವಾರ್ಥದಿಂದ ಬದುಕೋದನ್ನು ನನ್ನ ಮಗನಿಗೆ ಕಲಿಸು. ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು. ಭಾಳ ಹೆದರ್ಕೊಳ್ತೇವಲ್ಲ, ಹೆದರ್ಕೊಳ್ಳೋದು ಬೇಡ, ಧೀರರಾಗಿ ಬದುಕಬೇಕು, ಅದನ್ನು ನನ್ನ ಮಗನಿಗೆ ಕಲಿಸು. ಧರೆಯ ದುಷ್ಟರ ನಡುವೆ ಜಾಣನಾಗಲು ಕಲಿಸು. ಇಲ್ಲಿ ಭಾಳ ಜನ ಒಳ್ಳೆಯವರು ಅದಾರೇನು, ಕೆಟ್ಟವರು ಇದ್ದಾರೆ. ಅಂಥವ್ರ ನಡುವೆನೂ ನಾನು ಒಳ್ಳೆಯನಾಗೋದನ್ನು ಕಲಿಸಪ್ಪ. ನನ್ನ ಮಗುವಿಗೆ ನೀನು ಕಲಿಸ್ಬೇಕಾಗಿರೋದೇನು? ಧರೆಯ ನಡುವೆ ದುಷ್ಟರಿದ್ದಾರೆ, ಅವ್ರ ನಡುವೆ ನನ್ನ ಮಗ ದುಷ್ಟ ಆಗದಂಗೆ ಒಳ್ಳೆಯವನಾಗಿರೋದು, ಜಾಣನಾಗಿರೋದನ್ನು ಕಲಿಸು. ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು. ಈಗ ಪುಕ್ಸೆಟೆ ದುಡ್ಡು ಬರ್ತೈತಿ ಅಂತಂದರೆ ಬೇಡ ಅಂತ ಅನ್ಬೇಕಂತೆ. ನಾನು ಸ್ವತಃ ಬೆವರು ಸುರಿಸಿ ದುಡ್ದಂಥ ಹಣವನ್ನು ಮಾತ್ರ ನನಗೆ ಕೊಡು ಅಂತ ಕೇಳಬೇಕಂತೆ. ಈಗ ನೀವು ಮಕ್ಕಳು ಕೂಡ ಏನು ಮಾಡಬೇಕಾಗಿದೆ? ಅಪ್ಪ ದುಡ್ಡು ಕೊಡ್ತಾನೆ, ಅವ್ವ ದುಡ್ಡು ಕೊಡ್ತಾಳೆ, ಇನ್ಯಾರೋ ದುಡ್ಡು ಕೊಡ್ತಾರೆ ಅಂತ ಹೇಳಿ ಹೇಗೆ ಬೇಕು ಅದನ್ನು ಅದನ್ನು ವಿನಿಯೋಗ ಮಾಡಿಬಿಟ್ರೆ ಏನಾಯ್ತು? ಆ ದುಡ್ಡಿನ ಮಹತ್ವ ನಮಗೆ ಗೊತ್ತಿಲ್ಲ ಅಂತ ಆಗುತ್ತೆ. ಹಾಗಾಗಿ ಆ ದುಡ್ಡಿನ ಮಹತ್ವ ತಿಳಿಬೇಕು ಅಂತಂದರೆ ನಾನೇ ಬೆವರಿಳಿಸಿ ಅದನ್ನು ಗಳಿಸ್ಬೇಕು. ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು. ಅದು ನಾನು ದುಡಿದದ್ದೈತಲ್ಲ, ಅದು ಸಿಕ್ಕದಕ್ಕಿಂತ ಬಹಳ ಖುಷಿ ಕೊಡೋ ಅಂಥದ್ದು. ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು ಕಲಿಸು. ಸೋತಾಗ ಗೆದ್ದಾಗ ಅವಾಗ ಏನಿರ್ಬೇಕು ನಮಗೆ? ಗೆದ್ವಿ ಅಂತ ಹೇಳಿ ಬೀಗಬಾರ್ದು, ಸೋತ್ವಿ ಅಂತ ಹೇಳಿ ಕುಗ್ಗಬಾರ್ದು. ಎರಡನ್ನೂ ಏನು ಮಾಡಬೇಕು? ಸಮಾನವಾಗಿ ಸ್ವೀಕಾರ ಮಾಡಬೇಕು. ಶತ್ರುಗಳನ್ನು ಶತ್ರುಗಳಿಗೂ ಸನ್ಮಿತ್ರನಾಗಿರು ಕಲಿಸು. ನಮ್ಮ ವೈರಿ ಇರ್ತಾನೆ ಒಬ್ಬನು, ಅವನನ್ನು ಮಿತ್ರನನ್ನಾಗಿ ಮಾಡ್ಕೊಳ್ಳೋದನ್ನು ಕಲಿಸ್ಬೇಕಾಗತ್ತಂತೆ. ಹಸಿರು ಮಲೆ ಹೂವಲ್ಲಿ ನಾ ಧ್ಯಾನಿಸುವುದ ಕಲಿಸು. ಇದೆಲ್ಲ ಏನಿದು? ಇದು ಹಸಿರು. ಇಲ್ಲಿ ಕೂತ್ಕೊಂಡು ಧ್ಯಾನ ಮಾಡಬೇಕು. ಪೂಜಾ ಕೋಣೆಯಲ್ಲಿ ಧ್ಯಾನ ಮಾಡೋದು ಬೇರೆ, ಈ ಪ್ರಕೃತಿಯ ಮಧ್ಯೆ ಕೂತು ಆ ಹೂವಿನ ಸುಗಂಧವನ್ನು ಅನುಭವಿಸ್ತಾ, ಹಕ್ಕಿ ಪಕ್ಷಿಗಳ ನಾದವನ್ನು ಆಲಿಸ್ತಾ, ಗಾಳಿಯನ್ನು ಒಂಥರ ಸ್ಪರ್ಶ ಮಾಡ್ತಾ ನಾವು ಇಲ್ಲಿ ಧ್ಯಾನ ಮಾಡಬೇಕು ಅಂತ ಹೇಳ್ತಾರೆ. ಜಗವೆಲ್ಲ ಒಂದಾಗಿ ಜರಿದರೂ ಸರಿಯೇ, ನನ್ನನ್ನೇ ನಾ ನಂಬುವ ಹಾಗೆ ಕಲಿಸು. ಜಗತ್ತೇ ನಮ್ಮನ್ನು ಟೀಕೆ ಮಾಡಿಬಿಡ್ಬೋದು, ಆದರೆ ನನಗೆ ನನ್ನ ನಂಬಿಕೆ ಇದೆಯಪ್ಪ, ನಾನು ಒಳ್ಳೆಯವನು ಅಂತ ಹೇಳಿ ಇದನ್ನು ಮಾತ್ರ ನನಗೆ ಕಲಿಸು. ಅಳಿವಿನಲ್ಲಿ ಅವಮಾನ ಇಲ್ಲವೆಂಬುದ ಕಲಿಸು. ಅಳೋದ್ರಲ್ಲಿ ಅವಮಾನ ಐತಾ? ಇಲ್ಲ. ಏನೋ ನೋವಾಗಿರುತ್ತೆ, ಅಳ್ತೇವೆ, ಆದರೆ ಅವಮಾನದಿಂದ ಅಳಬಾರ್ದು.
ಅಳು ಅಳುವುದನ್ನು ಅಳು ಅಳುವಿನಲ್ಲಿ ಅವಮಾನ ಇಲ್ಲವೆಂಬುದ ಕಲಿಸು, ನನ್ನನ್ನೇ ನಾ ನೋಡಿ ನಗುವುದ ಕಲಿಸು. ಬೇರೆಯವ್ರು ನೋಡಿ ನಗೋದಲ್ಲ. ನಾವು ಯಾರೋ ಒಬ್ಬರು ಬಿದ್ದರು ಅಂದ ತಕ್ಷಣ ಏನು ಮಾಡ್ತೀವಿ? ಓ ಬಿದ್ದ ಅಂತ ಖುಷಿಯಿಂದ ನಗ್ತೀವಿ. ಅಲ್ಲ, ನಮ್ಮನ್ನೇ ನಾವು ನೋಡಿ ನಗಬೇಕಂತೆ. ಅದನ್ನು ಕಲಿಸು. ಮಾನವೀಯತೆಯಲ್ಲಿ ನಾ ಕರಗುವುದ ಕಲಿಸು. ಮನುಷ್ಯತ್ವ ಅನ್ನುವಂಥದ್ದು ನಮ್ಗೆ ಬೇಕು. ಇನ್ನೊಬ್ಬರ ನೋವಿನಲ್ಲಿ ನಾವು ಸಹಕಾರ ನೀಡಬೇಕು. ಅಂಥದನ್ನು ನನ್ನ ಮಗುವಿಗೆ ಕಲಿಸು ಅಂತ ಅವ್ರು ಹೇಳ್ತಾರೆ. ಹಾಗೆ ಈ ಹದಿನೈದು ದಿನಗಳ ಅವಧಿಯಲ್ಲಿ ಈ ಎಲ್ಲ ಆಶಯಗಳನ್ನು ಇಟ್ಕೊಂಡು ನಿಮಗೆ ಅವರು ಆಟ ಆಡಿಸ್ತಾರೆ, ನಾಟಕ ಕಲಿಸ್ತಾರೆ, ಸಂಗೀತ ಕಲಿಸ್ತಾರೆ, ಹಾಡು ಹೇಳಿಸ್ತಾರೆ. ಅವೆಲ್ಲವೂ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿಕ್ಕೆ ಸಹಕಾರಿಯಾಗುತ್ತೆ. ಇವತ್ತಿನ ನೀವು ಮಕ್ಕಳಿದಿರಲ್ಲ, ನಮಗಿಂತ ಭಾಳ ಬುದ್ಧಿವಂತರು. ನಿಮ್ಮಷ್ಟು ಬುದ್ಧಿ ನಮಗೆ ಖಂಡಿತ ಇಲ್ಲ. ಯಾಕೆಂದರೆ ನಿಮ್ಮ ವಯಸ್ಸಿನಲ್ಲಿ ನಮಗೆ ಸರಿಯಾದ ಬಟ್ಟೆ ತೊಟ್ಕೊಳ್ಳೋಕೆ ಬರ್ತಿರಲಿಲ್ಲ, ಸ್ನಾನ ಮಾಡೋಕ್ಕೆ ಗೊತ್ತಿರಲಿಲ್ಲ, ಹಲ್ಲು ತಿಕ್ಕೋದು ಗೊತ್ತಿರಲಿಲ್ಲ, ಉಗುರು ಕಟ್ ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಿರಲಿಲ್ಲ. ಏನೋ ಒಂದು ಜೀವನ ನಡೆದಿತ್ತು. ಆದರೆ ಇವತ್ತು ನಿಮಗೆ ನೀವು ಹೆಂಗೆ ಸುಂದರವಾಗಿರಬೇಕು ಅನ್ನೋದು ಮೊದಲನೇ ನಿಮಗೆ ಗೊತ್ತಿದೆ. ಒಳ್ಳೆ ಸ್ನಾನ ಮಾಡಬೇಕು, ಬಟ್ಟೆ ಹಾಕ್ಕೊಳ್ಬೇಕು, ತಲೆ ಬಾಚ್ಕೊಳ್ಬೇಕು, ಹಲ್ಲು ತಿಕ್ಕೋಬೇಕು, ಸ್ವಚ್ಛವಾಗಿರಬೇಕು ಅನ್ನೋದು ನಿಮಗೆ ಗೊತ್ತಿದೆ. ಎಷ್ಟೋ ಸಾರಿ ನಾವೆಲ್ಲ ವಾರಗಟ್ಟಲೆ ಸ್ನಾನನೇ ಮಾಡ್ತಾರಲ್ಲ ಮಕ್ಕಳಿದ್ದಾಗ. ವಾರಗಟ್ಟಲೆ ನೀವೇನಾದರೂ ಸ್ನಾನ ಮಾಡೋದು ಬಿಟ್ಟಿದ್ದೀರಾ ಈಗ? ಯಾರ ಬಹುಶಃ ನಗ್ತೀರಿ ಅಂತ ಕಾಣುತ್ತಲ್ಲ? ಇಲ್ಲ. ಸ್ನಾನ ಬರೀ ದೇಹಕ್ಕೆ ಮಾಡೋದಲ್ಲ, ಮನಸ್ಸಿಗೂ ಸ್ನಾನ ಮಾಡ್ಬೇಕಂತೆ. ಮನಸ್ಸಿಗೆ ಸ್ನಾನ ಮಾಡೋದೇನು ಅಂತಂದರೆ, ಮನಸ್ಸಿನೊಳಗಡೆ ಇರೋವಂಥ ಕೊಳೆ ಇದೆಯಲ್ಲ, ಅದನ್ನು ನಾವು ಕಳ್ಕೊಳ್ಬೇಕು. ಅದನ್ನೇ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತ ಕರೀತಾರೆ. ಆರು ರೀತಿಯ ವೈರಿಗಳು ನಮ್ಮೊಳಗಡೆ ಇದಾವಂತೆ. ಅವು ನಮಗೆ ಕಾಣಲ್ಲ. ಯಾವಾಗ ಅವು ಗೊತ್ತಾಗ್ತವು ಅಂತಂದರೆ, ಅಲ್ಲಿ ಯಾವುದೋ ಒಂದು ವಸ್ತು ಇದೆ, ಅದನ್ನ ಏನರ ಮಾಡಿ ತಗೋಬೇಕು ಅಂದ ಕೂಡಲೇ ಅಲ್ಲಿ ಕಾಮ ಅಂದ್ರೆ ಬಯಕೆ ಶುರುವಾಗುತ್ತೆ. ಅದು ಎಲ್ಲಿಂದ ಬಂದದ್ದು? ನಮ್ಮ ಒಳಗಿನಿಂದ ಬಂದಿದ್ದು. ಒಬ್ಬರು ನೋಡ್ತೇವೆ, ಒಂದೇ ಸರಿ ಸಿಟ್ಟು ಬಂದ್ಬಿಡುತ್ತೆ. ಅದು ಎಲ್ಲಿಂದ ಬಂದಿತ್ತು? ನಮ್ಮ ಒಳಗಿನಿಂದನೇ ಬಂದಿದ್ದು. ಹೀಗೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಈ ಎಲ್ಲ ದುರ್ಗುಣಗಳು ನಮ್ಮೊಳಗಡೆ ಇದ್ದಾವೆ. ಅವುಗಳನ್ನು ನಾವು ಹೊರಗೆ ಹಾಕಿ ಅಲ್ಲಿ ಪ್ರೀತಿಯನ್ನು, ಸತ್ಯವನ್ನು, ಧರ್ಮವನ್ನು, ಅಹಿಂಸೆಯನ್ನು, ಇಂಥ ತತ್ವಗಳನ್ನು ಒಳಗಡೆ ತುಂಬಿಕೊಳ್ಬೇಕು. ಯಾವಾಗ ಮನುಷ್ಯ ಒಳಗಡೆ ಒಳ್ಳೆ ವಿಚಾರಗಳನ್ನು ತುಂಬಿಕೊಳ್ತಾ ಹೋಗ್ತಾನೋ ಅವನು ಹೊರಗಡೆನೂ ಕೂಡ ಒಳ್ಳೆಯವನಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತಿನ ದಿನಮಾನಗಳಲ್ಲಂತೂ ನೀವಿನ್ನೂ ಮಕ್ಕಳು ಪುಣ್ಯವಂತರು. ಅನೇಕ ಕಡೆ ಬೆಂಕಿ ಹಚ್ಚೋ ಕಾರ್ಯ ಜಾಸ್ತಿ ನಡೀತಾ ಇದೆ, ಬೆಳಕು ಕೊಡೋ ಕಾರ್ಯ ಆಗ್ತಾ ಇಲ್ಲ. ಈಗ ನೀವು ಮಾಡಬೇಕಾಗಿರೋದೇನು?
ಬೆಳಕು, ಬೆಂಕಿಯನ್ನು ಅಳಿಸೋ ಕಾರ್ಯನೂ ಮಾಡಬೇಕು, ಬೆಳಕನ್ನು ಕೊಡುವಂಥ ಕೆಲಸನೂ ಮಾಡಬೇಕು. ನಮ್ಮ ಉದ್ದೇಶ ಬೆಂಕಿಯನ್ನು ಹಚ್ಚೋದಲ್ಲ, ಹಚ್ಚಿದ ಬೆಂಕಿಯನ್ನು ಏನು ಮಾಡಬೇಕು? ಆರಿಸ್ಬೇಕು, ಹೊಸದಾಗಿ ಬೆಳಕನ್ನು ಕೊಡಬೇಕು. ಅದು ಈ ಶಿಬಿರದ ಮೂಲ ಆಶಯ. ಇಲ್ಲಿ ಅಯ್ಯೋ ನಾನು ಏನು ಮಾಡಕ್ಕೆ ಈ ಜಗತ್ತೆಲ್ಲ ಹಾಳಾಗಿ ಹೋಗೈತಿ ಅಂತ ಹೇಳ್ತಿರ್ತಾರೆ. ಜಗತ್ತು ಹಾಳಾದರೂ ನಾನು ಹಾಳಾಗದೇ ಇರ್ಲಿಕ್ಕೆ ಸಾಧ್ಯ ಐತೆ ಇಲ್ವೋ? ಖಂಡಿತ ಸಾಧ್ಯ ಐತೆ. ಎಲ್ಲರೂ ಕೆಟ್ಟಿದಾರಪ್ಪ, ನಾನು ಕೆಟ್ಟದಂಗಿರೋದಕ್ಕೆ ಅವಕಾಶ ಐತೆ ಇಲ್ವೋ? ಖಂಡಿತ ಇದೆ. ನಾನು ಒಳ್ಳೆಯವನಾಗಿರ್ಬೇಕು. ಏ ಹೊರಗ್ನರ ಏನಾರ ಯಾಕಾಗಲಿ, ಯಾರು ನನ್ನ ದಾರಿ ತಪ್ಪಿಸ್ತಾನೆ ಅಂದರೂ ನಾನು ದಾರಿ ತಪ್ಪೋದಿಲ್ಲ. ಈ ರೀತಿಯ ಒಂದು ದೃಢವಾದಂಥ ಸಂಕಲ್ಪ ನಿಮ್ಮಲ್ಲಿ ಇರಬೇಕು. ಆಮೇಲೆ ಎಲ್ಲ ಸಂದರ್ಭದಲ್ಲೂ ಕೂಡ ಏನು ನಮ್ಮಿಂದ ಏನು ಮಾಡೋಕ್ಕೆ ಸಾಧ್ಯ ಅಂತ ಹೇಳಿ ನಿರಾಶವಾದ ಯಾವಾಗಲೂ ಇರಬಾರ್ದು. ಮನುಷ್ಯ ಯಾವಾಗಲೂ ಆಶಾವಾದಿಯಾಗಿರ್ಬೇಕಂತೆ. ನಾನು ಏನು ಬೇಕಾದರೂ ಮಾಡಬಲ್ಲೆ, ನನಗೆ ಅಂಥ ಶಕ್ತಿಯನ್ನು ದೇವರು ಕರುಣಿಸಿದಾನೆ, ಅದನ್ನು ನಾನು ಚೆನ್ನಾಗಿ ಬಳಕೆ ಮಾಡಿಕೊಂಡು ಬೆಳಿತೀನಿ ಅನ್ನುವಂಥ ಭಾವನೆ ನಿಮ್ಮಲ್ಲಿರಬೇಕು. ಅದಕ್ಕೊಂದು ಸಣ್ಣ ಕತೆ ಹೇಳ್ತೀವಿ. ಒಂದು ಸಾರಿ ಕಾಡಿಗೆ ಬೆಂಕಿ ಬಿತ್ತಂತೆ. ಬಹುಶಃ ನೀವು ಕೇಳಿರ್ಬೋದು. ಕಾಡಿಗೆ ಬೆಂಕಿ ಬಿದ್ದಾಗ ಆ ಕಾಡಿನಲ್ಲಿರುವಂಥ ಎಲ್ಲ ಕಾಡು ಪ್ರಾಣಿಗಳು, ನಾಡು ಪ್ರಾಣಿಗಳು ಕಾಡನ್ನು ಬಿಟ್ಟು ಓಡಾಕತ್ತಿದ್ವು, ಬದುಕಿದ್ರೆ ಸಾಕು ಅಂತ. ಆಗ ಒಂದು ಗುಬ್ಬಿ ಮರಿ ಪಕ್ಕದಲ್ಲೇ ಒಂದು ಹಳ್ಳ ಇತ್ತು. ಆ ಹಳ್ಳದಲ್ಲಿ ಮುಳುಗಿ ಮುಳುಗಿ ಒಂದಿಷ್ಟು ನೀರು ಬಾಯಲ್ಲೂ ತುಂಬ್ಕೊಂಬಂದು ಆ ಬೆಂಕಿ ಮೇಲೆ ಹಾಕ್ತಾ ಇತ್ತಂತೆ. ಆವಾಗ ಅಲ್ಲಿ ಹೊರಗದು ಹೋದ್ವಲ್ಲ ಕಾಡು ಪ್ರಾಣಿಗಳು, ನಾಡು ಪ್ರಾಣಿಗಳು, ಅಯ್ಯೋ ಪುಣ್ಯಾತ್ಮ, ನೀನು ಇಷ್ಟು ನೀರು ಹಾಕಿದ್ರೆ ಬೆಂಕಿ ಆರುತ್ತಾ, ಏನು ಹುಚ್ಚ ಇದೀಯ ನೀನು ಅಂತ ಅಂದ್ರಂತೆ. ಅದಕ್ಕೆ ಅದು ಹೇಳುತ್ತಂತೆ, ನನ್ನಿಂದ ಆಗೋ ಕಾರ್ಯ ನಾನು ಮಾಡ್ತೇನೆ, ನಾನು ಹೆಂಗೆ ನೀರು ತಂದು ಹಾಕ್ತೇನೆ, ನೀವೆಲ್ಲರೂ ತಂದು ಹಾಕಿ ಸುಲಭವಾಗಿ ಬೆಂಕಿನ ಆರಿಸ್ಬಿಡ್ಬೋದು. ಅಂದ್ರೆ ಅದು ಏನು ತೋರಿಸ್ತಾ ಇದೆ ಅಂತಂದರೆ, ಅವ್ರು ಮಾಡಲಿ ಇವ್ರು ಮಾಡಲಿ ಅಂತ ಅಲ್ಲ, ನಾನು ಮೊದಲು ಮಾಡಿ ತೋರಿಸ್ತೇನೆ ಅನ್ನುವಂಥದ್ದು. ಈಗ ನಿಮಗೆಲ್ಲ ಬೆಳಗ್ಗೆ ಆರು ಗಂಟೆಗೆ ಎದ್ದು ಬರಬೇಕು ಅಂತ ಹೇಳ್ತಾರೆ. ಬಹುಶಃ ಇದರಲ್ಲಿ ಸೂರ್ಯವಂಶಸ್ಥರು ಎಷ್ಟು ಜನ ಇದ್ದೀರಿ? ಸೂರ್ಯವಂಶಸ್ಥರು ಅಂದ್ರೆ ಗೊತ್ತಾಗುತ್ತಾ ಏನು ಹಂಗಂದರೆ? ಸೂರ್ಯೋದಯ ಆದಮೇಲೆ ಹಾಸಿಗೆ ಬಿಟ್ಟು ಹೇಳೋರು ಎಷ್ಟು ಜನ ಇದ್ದೀರಿ? ಸೂರ್ಯೋದಯ ಬಿಡ್ರಿ ಅಂದರೆ ಬೆಳಗ್ಗೆ ಐದು ಗಂಟೆಗೆ ಹೇಳೋರು ಎಷ್ಟು ಜನ ಇದ್ದೀರಿ? ಪರವಾಗಿಲ್ಲ. ರಾತ್ರಿ ಬೇಗ ಮಲಗೋರು ಎಷ್ಟು ಜನ ಇದ್ದೀರಿ? ಹತ್ತು ಗಂಟೆಗೆ ಮಲಗೋರು. ಹ್ಞೂ, ಕೈ ಬಿಡ್ರಿ. ರಾತ್ರಿ ಟಿ ವಿ ನೋಡ್ಕೊಳ್ತಾ ಮಲಗೋರು ಎಷ್ಟು ಜನ ಇದ್ದೀರಿ?
ಓ ಬಿಡಿ. ಈಗ ನೋಡಿ, ಇಂಥವೆಲ್ಲ ಸ್ವಭಾವ ಇದಾವಲ್ಲ, ಇವುಗಳನ್ನು ನೀವೀಗ ಬದಲಾಯಿಸ್ಕೊಳ್ಬೇಕು. ಇಲ್ಲಿ ಕೇಳ, ನಿಮ್ಮ ಸ್ವಭಾವಗಳನ್ನು ನೀವೀಗ ಬದಲಾಯಿಸ್ಕೊಳ್ಬೇಕು. ಏನು, ಬೆಳಗ್ಗೆ ನಾನು ಏಳು ಅಥವಾ ಎಂಟು ಗಂಟೆಗೆ ಏಳ್ತಿದ್ದೆ ಅಂದರೆ ಅದು ಸೋಮಾರಿಯ ಲಕ್ಷಣ. ಐದು ಗಂಟೆ ಒಳಗಾಗಿನೇ ಎದ್ದು ಕೈ ಕಾಲು ಮುಖ ತೊಳ್ಕೊಂಡು ವಿಭೂತಿ ವಿಭೂತಿ ಧರಿಸೋರು ಎಷ್ಟು ಜನ ಇದ್ದೀರಿ ಇದ್ರಾಗ? ಏ ಪರವಾಗಿಲ್ಲ ಬಿಡಿ. ಯಾಕೆ ಅಂತಂದ್ರೆ ವಿಭೂತಿ ಮುಖಕ್ಕೆ ಸೌಂದರ್ಯವನ್ನು ಕೊಡುವಂಥದ್ದು. ನೀವು ಬ ಇದನ್ನು ಹಾಕೊಳ್ತೀರಿ, ಫೇಸ್ ಪೌಡ್ರು ಏನೇನೋ ಹಾಕ್ತಿರಲ್ಲ, ಅದಕ್ಕಿಂತ ಬಹಳ ಶ್ರೇಷ್ಠವಾದಂಥದ್ದು ಭಸ್ಮ. ಹಣೆ ಮೇಲೆ ವಿಭೂತಿ ಹಚ್ಕೊಂಡ್ಬಿಟ್ರೆ ನಿಮ್ಮ ಮುಖ ನೋಡಲಿಕ್ಕೇ ಸುಂದರವಾಗಿರುತ್ತೆ, ಬೇರೆಯವ್ರು ನೋಡಿದರೆ ಖುಷಿ ಆಗುತ್ತೆ. ಆ ವಿಭೂತಿಗೆ ತಂದೆ ಆದಂಥ ಒಂದು ಚರಿತ್ರೆ ಇದೆ, ಸಣ್ಣ ಕತೆ ವಿಭೂತಿದು. ಒಬ್ಬ ಪ್ರತಿನಿತ್ಯ ವಿಭೂತಿ ಹಚ್ಚಿದ್ರ ಮುಖ ನೋಡ್ಕೊಂಡು ಊಟ ಮಾಡ್ತದಂತೆ. ಯಾರು ವಿಭೂತಿ ಹಚ್ಚಿದಾರೋ ಅವ್ರ ಮುಖ ನೋಡಿದ್ರೆ ಮಾತ್ರ ಅವನು ಅವತ್ತು ಊಟ ಮಾಡೋದು, ಯಾರು ಸಿಗದಿದ್ರೆ ಅವತ್ತು ಊಟನೇ ಮಾಡೋಂಗಿಲ್ಲ. ಹಿಂಗೆ ಭಾಳ ದಿವಸದಿಂದ ಆ ನಿಯಮವನ್ನು ಪಾಲನೆ ಮಾಡ್ಕೊಂಡು ಬಂದಿದ್ದ. ಒಂದು ದಿವಸ ವಿಭೂತಿ ಹಚ್ಚಿದವರು ಊರಾಗ ಹೋಗಿ ಸಿಗಲಿಲ್ಲ, ಊರು ಹೊರಗಡೆ ಬಂದರೂ ಸಿಗಲಿಲ್ಲ. ಅಯ್ಯೋ ದೇವ್ರೆ, ಆಗಲೇ ಮೂರು ಗಂಟೆ ಆಗೈತಿ, ಊಟನೇ ಮಾಡಿಲ್ಲ, ಹೊಟ್ಟೆ ಚುರುಗುಡ್ತಾ ಇದೆ, ಏನು ಮಾಡೋದಪ್ಪ, ನೋಡೋಣ ಇನ್ನೊಂದಿಷ್ಟು ದೂರ ಹೋಗೋಣ ಅಂತ ಹೇಳಿ ಒಂದು ಹೊಲದ ಹತ್ರ ಹೋದ. ಅಲ್ಲಿ ಒಂದು ನಾಲ್ಕು ಜನ ಹಾರಿ ಗುದ್ಲಿ ಸಲಿಕೆ ತಗೊಂಡು ನೆಲ ತೋಡ್ತಾ ಇದ್ರು. ಅದರಲ್ಲಿ ಒಬ್ಬನ ಹಣೆ ಮೇಲೆ ವಿಭೂತಿ ಇತ್ತಂತೆ. ನೋಡಿದೆ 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 ಅಂತ ಇವನಿಗೆ ಎಷ್ಟು ಖುಷಿ ಆಯಿತು ಅಂತಂದರೆ ಏನೋ ಹಬ್ಬನೇ ಆಚರಿಸಿದಷ್ಟು ಖುಷಿ. ನೋಡಿದೆ ನೋಡಿದೆ ಅಂತ ಮನೆಗೆ ಊಟ ಮಾಡೋಕ್ಕೆ ಅಂತ ಓಡಿ ಬರ್ತಾ ಇದ್ದಾನೆ. ಅವರು ಏ ತಡಿಯೋ ತಡಿಯೋ ಯಾರಿಗೂ ಹೇಳಬೇಡ ಅಂತ. ಅಂದರೆ ಇವನು ಯಾರಿಗೆ ಹೇಳಬೇಡ ಅಂದ್ರೆ ಏನು? ಅವ್ರು ಓಡಿ ಬಂದು ಇವನು ಹಿಡಿತಾರೆ. ಏ ಯಾರಿಗೂ ಹೇಳಬೇಡಪ್ಪ, ಯಾರಿಗೂ ಹೇಳಬೇಡಪ್ಪ, ಹೇಳಲ್ಲ ಬಿಡಪ್ಪ, ಹೇಳಲ್ಲ ಬಿಡಪ್ಪ ಅಂತ ನಾವು. ಏ ಆದರೂ ನೀನು ಹೇಳ್ತೀಯ ಅಂತ ನಮಗೆ ಅನುಮಾನ. ನೋಡು, ಅಲ್ಲೇನೋ ಹೂತಿಟ್ಟು ಹಣ ಇತ್ತಲ್ಲಿ, ಅಲ್ಲೇನು ಹಣ ಇತ್ತಲ್ಲ ಅದರಲ್ಲಿ ಕೆಲವು ಭಾಗ ನಿನಗೂ ಕೊಡ್ತೇವೆ, ಯಾರಿಗೂ ಹೇಳಬೇಡ. ಇದೊಂದು ಸಾಂಕೇತಿಕ ಕಥೆ. ಬರೀ ವಿಭೂತಿ ಹಚ್ಚಿದ ಮುಖ ನೋಡಿದ್ರಿಂದ ನಿಮ್ಗೆ ಅಷ್ಟು ಸಂಪತ್ತು ಸಿಕ್ತು ಅಂದರೆ, ನೀವೇ ವಿಭೂತಿ ಹಚ್ಚಿದರೆ ಅದು ನಿಜವಾದಂಥ ಸಂಪತ್ತು ಅಂತ ಹೇಳ್ತಾರೆ. ಹಾಗಾಗಿ ಆ ಸಂಪತ್ತು ಯಾವಾಗಲೂ ಹಣೆ ಮೇಲೆ ಇರಬೇಕಂತೆ. ಅದು ಭಕ್ತಿ, ಜ್ಞಾನ ಮತ್ತು ಕ್ರಿಯೆ ಇವುಗಳ ಸಂಕೇತ. ಅಂದ್ರೆ ನಾನು ಹಣೆ ಮೇಲೆ ಮೂರು ಬೆಟ್ಟು ವಿಭೂತಿ ಹಚ್ತೇನೆ ಅಂದರೆ ನಾನು ಯಾವಾಗಲೂ ಭಕ್ತಿವಂತನಾಗಿರ್ತೇನೆ, ಜ್ಞಾನವಂತನಾಗಿರ್ತೇನೆ, ಕ್ರಿಯೆ ಅದನ್ನು ಆಚರಣೆಯಲ್ಲಿ ತರ್ತೇನೆ ಅಂತ. ಹೀಗೆ ನೀವು ಪ್ರತಿಯೊಂದರಿಂದನೂ ಕಲಿಯುವಂಥದ್ದು ಭಾಳ ಇದೆ. ನೋಡ್ತಾ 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 ಈಗ ಒಂದು ಇಲ್ಲಿ ನಾಯಿ ಇತ್ತು, ಹೆದರ್ಕೊಂಡು ಹಿಂದ್ಕೊಂಡ್ರಿ. ಆ ನಾಯಿ ಸುಮ್ಮನಿದ್ರೇನು ಮಾಡೋಕ್ಕೆ ಹೋಗಲ್ಲ.
ಯಾಕೆಂದ್ರೆ ಅದು ನಮಗಿಂತ ಸೂಕ್ಷ್ಮ ಪ್ರಾಣಿ. ಅದೇನು ಬಯಸ್ತೈತಿ ಅಂದ್ರೆ ನನ್ನ ಮುಟ್ಲಿ, ನನ್ನ ತುರಿಸ್ಲಿ, ನನ್ನ ಪ್ರೀತಿಸ್ಲಿ ಅಂತ ತೋರಿಸ್ತೈತಿ. ಆ ಪ್ರೀತಿಗಿದೆಯಲ್ಲ, ಎಂಥ ವೈರಿಯನ್ನು ಕೂಡ ಬದಲಾವಣೆ ಮಾಡೋವಂಥ ಶಕ್ತಿ ಪ್ರೀತಿಗಿರುತ್ತಂತೆ. ಹಾಗಾಗಿನೇ ಕವಿ ಜಿ ಎಸ್ ಶಿವರುದ್ರಪ್ಪನವ್ರು ಒಂದು ಕಡೆ ಹೇಳ್ತಾರೆ, ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ, ಮೋಡ ಕಟ್ಟೀತು ಹೇಗೆ, ಮಳೆ ಸುರಿದೀತು ಹೇಗೆ ಅಂತ ಹೇಳ್ತಾರೆ. ಈ ಮೋಡ ಕಟ್ಟಬೇಕಾದ್ರೆ, ಮಳೆ ಸುರಿಬೇಕಾದ್ರೆ, ಹೂವು ಅರಳಬೇಕಾದ್ರೆ ಅಲ್ಲೂ ಕೂಡ ಪ್ರೀತಿ ಬೇಕಂತ. ಹಾಗೆ ನೀವು ಹದಿನೈದು ದಿನಗಳ ಕಾಲ ಸಾಣೆಹಳ್ಳಿಯಲ್ಲಿ ಇರ್ತೀರಿ ಅಂದರೆ ನಿಮ್ಮೆಲ್ಲರಲ್ಲೂ ಆ ಪ್ರೀತಿ ಬೆಳಿಬೇಕು. ಯಾವ್ಯಾವ ಊರವರಿದ್ದೀರಿ, ಯಾವ್ಯಾವುದೋ ಜನಾಂಗದವರಿದ್ದೀರಿ, ಯಾವ್ಯಾವುದೋ ತರಗತಿಯಲ್ಲಿ ಓದೋವಂಥವ್ರಿದ್ದೀರಿ, ಆದರೆ ನಾವೆಲ್ಲರೂ ಒಂದು ಅನ್ನುವಂಥ ಭಾವನೆ ಬರಬೇಕು. ಭಾರತ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕರೀತಾರೆ. ಇಲ್ಲಿ ಎಲ್ಲರೂ ಕೂಡ ಇದ್ದು ಶಾಂತವಾಗಿರೋದನ್ನು ರೂಢಿಸ್ಕೊಂಡ್ರೆ ಮುಂದಿನ ದಿನಮಾನಗಳಲ್ಲಿ ನೀವು ಇದನ್ನು ನೆನೆಸ್ಕೊಳ್ತೀರಿ. ಹೌದು, ಸಾಣೆಹಳ್ಳಿಗೆ ಹದಿನೈದು ದಿವ್ಸಕ್ಕೆ ನಾನು ಶಿಬಿರಕ್ಕೆ ಹೋಗಿ ಬಂದಲ್ಲ, ಅದು ನನ್ನ ಬದುಕಿಗೆ ಒಂದು ಬದಲಾವಣೆಯನ್ನು ತಂದು ಕೊಡ್ತು ಅಂತ. ಸಂಖ್ಯೆ ಕಡಿಮೆ ಆಗಿರೋದು ಬಹಳ ಸಂತೋಷ ಆಯಿತು ನಮಗೆ. ಪ್ರತಿ ವರ್ಷ ನೂರ ಐವತ್ತರ ಮೇಲೆ ಹೋಗ್ತಿದ್ರು ಹುಡುಗರು. ಈ ಸಾರಿ ನೂರೊಳಗೆ ಬಂದಿರೋದ್ರಿಂದ ಪ್ರತಿಯೊಬ್ಬರನ್ನು ಕಣ್ಣಾಗ ಕಣ್ಣಿಟ್ಟು ನೋಡಲಿಕ್ಕೆ ಅವಕಾಶ ಇದೆ. ಈಗ ಯಾವಾಗಲೂ ಕೂಡ ಮೇಷ್ಟ್ರಾದಂಥವ್ರು ಹೆಂಗೆ ಪಾಠ ಮಾಡ್ಬೇಕಂತಂದರೆ ವಿದ್ಯಾರ್ಥಿಗಳ ಕಣ್ಣಲ್ಲಿ ಕಣ್ಣಿಡ್ಬೇಕಂತೆ, ವಿದ್ಯಾರ್ಥಿ ಕೂಡ ಮೇಷ್ಟ್ರ ಕಣ್ಣಲ್ಲಿ ಕಣ್ಣಿಡ್ಬೇಕಂತೆ. ಆವಾಗ ನೇರವಾಗಿ ವಿಚಾರಗಳು ನಿಮ್ಮ ಮನಸ್ಸಿನ ಆಳಕ್ಕೆ ಇಳಿಲಿಕ್ಕೆ ಅವಕಾಶ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಈ ಹದಿನೈದು ದಿನಗಳ ಅವಧಿಯಲ್ಲಿ ಅವ್ರು ನಿಮಗೆ ಕಲಿಸೋದು ಏನು ಅಂತಂದರೆ, ನಾವು ಹೇಳಿದ್ವಲ್ಲ ಆರಂಭದಲ್ಲಿ, ಇದುವರೆಗೂ ನೀವು ಓದ್ಕೊಂಡಿದ್ದು ಏನೈತಲ್ಲ ಅದನ್ನೆಲ್ಲ ಮರೆಸಿಬಿಡೋದು, ಮರೆಸಿ ಚೈತನ್ಯದ ಚಿಲುಮೆಗಳಾಗೋ ಹಾಗೆ ನಿಮ್ಮನ್ನು ಮಾಡೋ ಅಂಥದ್ದು. ಆವಾಗ ನೀವು ಇಲ್ಲಿ ನೋಡಿದಾಗ ಈಗ ನಾಗರಾಜು ಒಂದು ಹಾಡು ಹೇಳ್ಕೊಟ್ಟ ವಚನನ ನೀವೆಲ್ಲ ಸೊಗಸಾಗೆ ಹೇಳಿದ್ರಲ್ಲ, ನಿಮಗೆ ಅದು ಗೊತ್ತಿಲ್ಲದೆ ಇರ್ಬೋದು ಈ ಹಿಂದೆ. ಆದರೆ ಅಕ್ಕಪಕ್ಕದವ್ರು ನೋಡಿದಾಗ ಅವ್ನು ಹಾಡ್ತಾನಂದ್ರೆ ನಾನು ಯಾಕೆ ಹಾಡಬಾರ್ದು, ಅವನಿಗಿಂತ ಚೆನ್ನಾಗಿ ನನ್ನ ಧ್ವನಿ ಇದೆ, ಅವಳಿಗಿಂತ ಚೆನ್ನಾಗಿ ನಾನು ನೃತ್ಯ ಮಾಡಬಲ್ಲೆ, ನವಿಲು ನೃತ್ಯ ಮಾಡೋದು ದೊಡ್ಡದಲ್ಲ, ನವಿಲಿಗಿಂತ ಚೆನ್ನಾಗಿ ನಾನು ನೃತ್ಯ ಮಾಡ್ತೇನೆ, ನಾಟಕ ಮಾಡೋದು ಇವ್ರು ನಾಟಕ ಮಾಡೋದು ದೊಡ್ಡದಲ್ಲ, ನಾನು ಇವ್ರಿಗಿಂತ ಚೆನ್ನಾಗಿ ನಾಟಕ ಮಾಡ್ತೇನೆ. ಹೀಗೆ ಮನುಷ್ಯ ಸಂಕಲ್ಪ ಮಾಡಿದರೆ ಅಸಾಧ್ಯ ಅನ್ನೋವಂಥದ್ದು ಎಲ್ಲೂ ಇಲ್ಲಂತೆ. ಅಸಾಧ್ಯ ಅನ್ನೋದು ಮೂರ್ಖರ ಶಬ್ದಕೋಶದಲ್ಲಿ ಡಿಕ್ಷನರಿಯಲ್ಲಿದೆ ಅಂತ ಹೇಳ್ತಾರೆ. ಹಾಗಾಗಿ ಈ ಹದಿನೈದು ದಿನಗಳ ಕಾಲವನ್ನು ನೀವು ಸರಿಯಾಗಿ ಬಳಕೆ ಮಾಡ್ಕೊಳ್ಬೇಕು. ಮೊನ್ನೆ ತಂದೆ ತಾಯಿಗಳ ಜೊತೆ ನೀನೆಲ್ಲ ಬಂದಿದ್ದು ನಮ್ಮನ್ನು ಕಂಡು, ಯಾರಲ್ಲಿ ಒಬ್ಬರ ಮೇಲೆ ಬಂದಿದ್ರಲ್ಲ, ನಾವು ನಿಮಗೆಲ್ಲರಿಗೂ ಹೇಳೋದು, ನಿಮ್ಮ ಅಪ್ಪ ಅಮ್ಮನಿಗೆ ಒಂದು ಹದಿನೈದು ದಿವಸ ಮರೆಯೋಕ್ಕೆ ಹೇಳಿಬಿಟ್ರಿ. ನೀವು ಮರೀತೀರಿ, ಅವ್ರು ಮರೆಯಲ್ಲ. ಅವ್ರಿಗೇನಾಗ್ತೈತೆ ಅಂದ್ರೆ, ಅಯ್ಯೋ ನನ್ನ ಮಗಳನ್ನ ಕಳಿಸ್ಬಿಟ್ಟಿದ್ದೀನಿ, ಒಂದು ದಿವಸ ಬಿಟ್ಟಿರಲಿಲ್ಲ, ನೋಡ್ಬೇಕು ಮಗಳು ಹೆಂಗದಾಳೆ ಅಂತ ಫೋನ್ ಮಾಡಾಕ್ತಾರೆ, ಮಗ ಹೆಂಗದಾನೆ ಅಂತ ಫೋನ್ ಮಾಡ್ತಾರೆ. ನೀವು ಅವ್ರಿಗೆ ಏನು ಹೇಳ್ಬೇಕು ಅಂದ್ರೆ, ಹದಿನೈದು ದಿವಸ ನೀವು ಫೋನ್ ಮಾಡಬೇಡಿ. ಈ ಮೇಷ್ಟ್ರುಗಳಿಗೆಲ್ಲ ಹೇಳ್ಬೇಕು, ನಿಮ್ಮ ಪಾಠ ಮಾಡೋರದಲ್ಲ ಮೇಷ್ಟ್ರೇ, ನಮ್ಮ ಮನೆಯಿಂದ ಯಾರಾದರೂ ಫೋನ್ ಮಾಡಿದರೆ ಕೊಟ್ಟರೆ ನಾವು ಇಲ್ಲಿಂದ ಬಿಟ್ಟು ಓಡೋಗ್ತೇವೆ ನೋಡ್ರಿ ಅಂತ ಇವ್ರಿಗೆ ಹೇಳ್ಬೇಕು.
ಹಂಗೆ ಮಾಡಿದರೆ ಏನು ಬೇಕಾದರೂ ನೀವು ಕಲೀಲಿಕ್ಕೆ ಅವಕಾಶ ಇದೆ. ಅದೇ ನಿಮ್ಮ ಮುಂದಿನ ಭವಿಷ್ಯವನ್ನು ಕಟ್ಟಲಿಕ್ಕೆ ಸಹಾಯ ಆಗುತ್ತೆ. ಆ ನೆಲೆಯಲ್ಲಿ ಈ ಶಿಬಿರ ಇದು ಒಂದು ಹಬ್ಬ ಅಂತಲೇ ಆಚರಿಸ್ಬೇಕು ನೀವು. ಇದು ಒಂದು ಶಿಕ್ಷೆ ಅಲ್ಲ. ಈಗ ನೋಡಿ, ನಾವೆಲ್ಲರೂ ರೂಮ್ನಲ್ಲಿ ಕ ಪಾಠ ಮಾಡ್ತಾಯಿದ್ರೆ ಅಥವಾ ಇಂಥ ಮಾತಾಡ್ತಾ ಇದ್ದರೆ ಅಷ್ಟು ಖುಷಿ ಆಗ್ತಿರ್ಲಿಲ್ಲ. ಈಗ ಎಲ್ಲಿ ಮಾಡ್ತಾಯಿದ್ದೀವಿ? ಬಯಲಿನಲ್ಲಿ, ಗಿಡ ಮರದ ಅಡಿಯಲ್ಲಿ ಆನಂದವಾಗಿ ಕುತ್ಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆವು. ಹೀಗೆ ನಿಮ್ಮ ಬದುಕು ಕೂಡ ಮನೆ ಒಳಗಡೆ ಇರೋದಲ್ಲ, ಮನೆಯಿಂದ ಹೊರಗಾಗಬೇಕಂತ. ಅದಕ್ಕೆ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲಾಗಿ ಬಯಲಾಯಿತ್ತಯ್ಯ ಅಂತ ಹೇಳ್ತಾರೆ. ಹಾಗೆ ಬಯಲಾಗುವಂಥ ಗುಣವನ್ನು ನೀವೆಲ್ಲರೂ ಬೆಳೆಸ್ಕೊಳ್ಳಿ. ಜೊತೆಗೆ ನೀವೆಲ್ಲರೂ ಪ್ರೀತಿ ವಿಶ್ವಾಸದಿಂದ ಬಾಳಬೇಕು. ಅವ್ರ ವಸ್ತುಗಳನ್ನು ಇವ್ರು ಮುಟ್ಟೋದಾಗಲಿ, ಇವ್ರ ವಸ್ತುವನ್ನು ಅವ್ರು ಮುಟ್ಟೋದಾಗಲಿ ಮಾಡದೆ ನಿಮ್ಮ ವಸ್ತುಗಳನ್ನು ನೀವು ಕಾಪಾಡ್ಕೊಳ್ಬೇಕು. ನಿಮ್ಮ ಬಟ್ಟೆ ಇರ್ಬೋದು, ಅದನ್ನು ಸ್ವಚ್ಛವಾಗಿ ತೊಳ್ಕೊಳ್ಳೋವಂಥದ್ದು, ಸ್ವಚ್ಛವಾಗಿ ಹಲ್ತಿಕೊಳ್ಳುವಂಥದ್ದು, ಸ್ನಾನ ಮಾಡೋವಂಥದ್ದು, ಇವನ್ನೀಗ ನಿಮಗೆ ಕಲ್ಸಕ್ಕೆ ನಿಮ್ಮ ತಂದೆ ತಾಯಿಗಳಿಲ್ಲ. ಎಷ್ಟೋ ಮಕ್ಕಳಿಗೆ ಒತ್ತಾಯ ಮಾಡಿ ಊಟ ಮಾಡಿಸ್ಬೇಕಾಗತ್ತೆ ಮನ್ಯಾಗ, ಅಲ್ವಾ? ನಿಮ್ಮನ್ನು ಎಷ್ಟು ಜನ ಒತ್ತಾಯ ಮಾಡಿ ಊಟ ಮಾಡಿಸಿದ್ದಾರೆ ಹೇಳ್ರಿ? ಹಾಂ, ಏನೇನೋ ಕೊಟ್ಟು ಊಟ ಮಾಡಿಸ್ತಾರೆ. ಆದರೆ ಇಲ್ಲಿ ಎಂಟು ಗಂಟೆ ತಿಂಡಿ ಅಂತಂದರೆ ನೀವು ಎಂಟು ಗಂಟೆ ಒಂದು ಹತ್ತು ನಿಮಿಷ ತಡವಾಗಿ ಬಂದರೆ ನಿಮಗೆ ತಿಂಡಿ ಸಿಗಲ್ಲ. ಹನ್ನೊಂದು ಗಂಟೆಗೆ ಊಟ ಅಂತಂದರೆ ಸ್ವಲ್ಪ ತಡವಾಗಿ ಬಂದರೆ ಆಗಲೇ ಅಲ್ಲಿ ಏನು ಮಾಡಿರ್ತಾರೋ ಖಾಲಿ ಆಗಿಬಿಡ್ತದೆ, ಉಪವಾಸ ಇರಬೇಕಾಗತ್ತೆ. ಆವಾಗ ನೀವೇನೋ ನಿಮ್ಮ ತಟ್ಟೆ ನೀವೇ ಹಿಡ್ಕೊಂಡು ಬಂದು ಅಲ್ಲಿ ಸಾಲಾಗಿ ಕೂತ್ಕೊಂಡು ನಿಮಗೆ ಬೇಕಾದಂಥ ಪದಾರ್ಥವನ್ನು ನೀಡಿಸ್ಕೊಂಡು ಅದರಲ್ಲಿ ಸ್ವಲ್ಪನೂ ಬಿಡಬಾರ್ದು. ಅದಕ್ಕೆ ಪ್ರಸಾದ ಅಂತ ಕರೀತಾರೆ. ಊಟಕ್ಕೇನಂತಾರೆ? ಪ್ರಸಾದ. ನೀವು ದೇವಸ್ಥಾನಕ್ಕೆ ಹೋದಾಗ ಏನು ಕೊಡ್ತಾರೆ? ಪ್ರಸಾದ. ಅದನ್ನು ಬಿಸಾಕ್ತೀರಾ? ಇಲ್ಲ, ಅದ್ರಾಗ ಏನು ಬಿಡ್ದಂಗೆ ತಿಂತೀರಿ. ಹಾಗೆ ನೀವು ಊಟ ಮಾಡುವಂಥ ಅನ್ನ ಪ್ರಸಾದ ಅಂತ ತಿಳ್ಕೋಬೇಕು. ನೀವು ಕುಡಿಯುವಂಥ ನೀರು ತೀರ್ಥ ಅಂತ ಭಾವಿಸ್ಕೊಳ್ಬೇಕು. ಆವಾಗ ನಾವು ನೀರನ್ನು ವೇಸ್ಟ್ ಮಾಡಲ್ಲ, ಆಹಾರವನ್ನು ವೇಸ್ಟ್ ಮಾಡಲ್ಲ. ಇಲ್ಲಿಂದ ನೀವು ಹದಿನೈದು ದಿವಸ ಬಿಟ್ಟು ಮನೆಗೆ ಹೋದಾಗ ನಿಮ್ಮ ತಂದೆ ತಾಯಿಗಳಿಗೆ ಆಶ್ಚರ್ಯ ಆಗಬೇಕು, ಎಷ್ಟು ನಮ್ಮ ಮಗು ಪ್ರತಿನಿತ್ಯ ಮುಖ ತೊಳ್ಕೊಂಡು ವಿಭೂತಿ ಧರಿಸ್ಕೊಳ್ತಾ ಇದೆ, ಒಂದು ಅನ್ನದಾಗಲೂ ಕೂಡ ಹೊರಗೆ ಬೀಳ್ದಂಗೆ ಊಟ ಮಾಡ್ತಾ ಇದೆ, ತಟ್ಟೆ ತೊಳೆದಂಗೆ ಇರ್ತೈತಿ. ಅವು ನಿಮ್ಮ ತಂದೆಗೆ ಗೊತ್ತಾದರೂ ತಾಯಿಗೆ ಗೊತ್ತಾದರೂ ಅಂದರೆ ಭಾಳ ಖುಷಿ ಪಡ್ತಾರೆ. ಹಾಗೆ ಇಲ್ಲಿಂದ ನೀವು ಹೋದ್ಮೇಲೆ ತಂದೆ ತಾಯಿಗಳು ನಿಮ್ಮನ್ನು ಭೇಷ್ ಅಂತ ಬೆನ್ನು ತಟ್ಟಬೇಕು. ಆ ರೀತಿಯಲ್ಲಿ ಈ ಶಿಬಿರ ನಿಮಗೊಂದು ಸ್ಫೂರ್ತಿಯನ್ನು ನೀಡಲಿ ಅಂತ ಹಾರೈಸಿ, ನಮ್ಮ ಎಲ್ಲ ಅಧ್ಯಾಪಕರು, ಅದು ರಂಗ ಶಿಕ್ಷಕರಾಗಿರ್ಬೋದು, ಬೇರೆಯವರಾಗಿರ್ಬೋದು, ಈ ಮಕ್ಕಳು ನಿಮ್ಮ ಮಕ್ಕಳು ಅಂತ ನೀವು ಭಾವಿಸ್ಕೊಳ್ರಿ. ನಮ್ಮ ಮಕ್ಕಳು ನಾವು ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ತೇವೆ ಹಾಗೆಯೇ ಇವರೆಲ್ಲರೂ ಕೂಡ ನಮ್ಮ ಮಕ್ಕಳು. ನೀವು ಅವ್ರನ್ನ ಮಕ್ಕಳಂತೆ ನೋಡಿದರೆ ಅವ್ರು ನಿಮ್ಮನ್ನು ತಂದೆ ತಾಯಿ ಅಂತ ಭಾವಿಸ್ಕೊಳ್ತಾರೆ. ಹಾಗೆ ಭಾವಿಸ್ಕೊಂಡು ಈ ಶಿಬಿರ ಯಶಸ್ವಿ ಆಗಲಿ. ಕೊನೆಗೆ ನಿಮಗೊಂದು ನಾಲ್ಕು ನಾಟಕಗಳು ಕಲಿಸ್ತಾರೆ, ನೃತ್ಯ ಕಲಿಸ್ತಾರೆ. ಅವು ಪ್ರದರ್ಶನ ಇರುತ್ತೆ ಇಪ್ಪತ್ತರ ಒಂಬತ್ತನೇ ತಾರೀಕು.
ಇಪ್ಪತ್ತೊಂಬತ್ತಕ್ಕೆ ಅವ ಅವುಗಳ ಪ್ರದರ್ಶನ ಬೆಳಗ್ಗಿನಿಂದ ಸಂಜೆವರೆಗೂ ಇರುತ್ತೆ. ಆವಾಗ ನಿಮಗೆ ಖುಷಿಯಾಗುತ್ತೆ, ನಾನು ಇಷ್ಟು ಚೆನ್ನಾಗಿ ನೃತ್ಯ ಮಾಡ್ತೇನೆ, ಹಾಡು ಹೇಳ್ತೇನೆ, ನಾಟಕ ಮಾಡ್ತೇನೆ ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ. ಅದನ್ನು ನಿಮ್ಮ ತಂದೆ ತಾಯಿಗಳು ನೋಡಿದರೆ ಅವ್ರಿಗಿನ್ನೂ ಖುಷಿ ಆಗುತ್ತೆ. ಅವರೆಲ್ಲರಿಗೂ ಸಂತೋಷ ಆಗೋ ಹಾಗೆ ನೀವು ನಡ್ಕೊಳ್ರಿ ಅಂತ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.